ಮೈನಸ್ ಮಾಡ್ಬೇಕು ಸರ್.
ಬಾ ಮಾಡಿ, ಚಿಕ್ಕ ಚಿಕ್ಕದ ಬರೀ, ದೊಡ್ಡ ಅಕ್ಷರ ನಡೀತದೆ. ಮಾತಾಡಬಾರ್ದು. ಪುಸ್ತಕಕ್ಕೆ ಪೆನ್ನು ಕೈಗೆ ತಲೆ ಕೊಡಬೇಕು, ತಲೆ ಓಡಿಸಿ. ಸುಮ್ಮನೆ ಮಾತ್ರ ಏನು ಯೂಸ್ ಇದೆ? ಆಯ್ತಾ? ಹ್ಮ್ ಎಷ್ಟು ಜನ ಕರೆಕ್ಟ್ ಮಾಡಿದ್ರೆ? ಯಾರಿಗಾನ ಯಾರು ಯಾರು ತಪ್ಪು ಮಾಡಿದಾರೆ? ಯಾರು ಕರೆಕ್ಟ್ ಮಾಡಿದಾರೆ? ಯಾರು ತಪ್ಪು ಮಾಡಿದಾರೆ? ನಾಗರಾಜ ತಪ್ಪೇನಾ ನಿಂದು? ಹ್ಮ್ ನಾಗರಾಜನ್ ತಪ್ಪು. ಮಾದೇವಿ ನಿಂದು ತಪ್ಪ ಸರಿನಾ? ಗೊತ್ತಿಲ್ಲ. ನಿಂಗ ನಿಂದೇನಾ ಸರಿಯೇನಾ?
ತಪ್ಪು ಸರ್, ತಪ್ಪು ಸರ್.
ಹಾ, ಧನುಷನ್ ತಪ್ಪು. ಯಾರು ಇಲ್ಲ, ಯಾರು ಮಾಡಿದ್ರೆ ಬರ್ದೇ ಇಲ್ಲ ಹೆಸರು.
ವಿಷ್ಣು ಸರ್.
ಮಾದೇವಿ ಇದೆ ಅಲ್ವಾ?
ಕೆಳಗಡೆ ಐತೆ ಸರ್.
ಹಾ, ಯಾರು ಮಾಡಿಲ್ಲ ಅವ್ರು ಮಾತಾಡ್ಬೇಡ್ರಿ ನೀವು, ಯೂಸ್ ಇಲ್ಲ.
ಸರ್ ಅದು
ಯಾರು ಮಾಡಿಲ್ಲ ಇಲ್ಲಿ ಬಂದು ನೀವು ಮಾತಾಡೋದು ವೇಸ್ಟು, ಸುಮ್ಮನೆ ಕೂತ್ಕೊಳ್ಳಿ. ಆಯ್ತಾ? ಅವ್ರು ಇದು ತಪ್ಪಾದ್ರೂ ಪರವಾಗಿಲ್ಲ, ಎಲ್ಲರಿಗೆ ಧೈರ್ಯವಾಗಿ ಬಂದು ಬರ್ತಾರಲ್ಲ, ಅದು ನನಗೆ ಖುಷಿ. ನಾನು ಅದನ್ನೇ ಹೇಳ್ತಾ ಇರೋದು, ಒಂದು ತಿಂಗಳವರೆಗೆ ನೀವು ತಪ್ಪು ಮಾಡಿದ್ರೆ ಪರವಾಗಿಲ್ಲ, ಬಂದು ಬರೀರಂತ. ನಾನು ಹಾಕಿರೋ ಲೆಕ್ಕ ಎಲ್ಲಾನೇ ತಪ್ಪು, ಅದು ಗೊತ್ತಾ ನಿಮಗೆ? ನಾನು ಹಾಕಿರೋ ಲೆಕ್ಕ ಎಲ್ಲವೂ ತಪ್ಪು.
ಸರ್ ಲಾಸ್ಟ್ ನಂಬರ್ ದೊಡ್ಡ
ಹಾಂ
ಕಲಿಯುವಾಗ ಲಾಸ್ಟ್ ದೊಡ್ಡದಾಗಿರ್ಬೇಕು ಸರ್.
ಹಾಂ ಹೇಳ, ಎದ್ದೇಳು, ಹೇಳ.
ಕಲಿಯುವಾಗ ನಂಬರ್ ಲಾಸ್ಟ್ ಮಾಡೋ ನಂಬರ್ ದೊಡ್ಡದಾಗಿರ್ಬೇಕು.
ಒಂದು ಒಂದು ಉದಾಹರಣೆ ಬರೀ ಬಾ, ಬರೀ. ಅವನ ತಲೆಗೆಲ್ಲ ಒಂದು ಸ್ವಲ್ಪ ಐತೆ, ಸ್ವಲ್ಪ ಇಟ್ಕೊಂಡಿದ್ದಾನೆ. ಅವನೇನು ಹೇಳ್ತಾನೆ, ಇಲ್ಲಿ ಸೊನ್ನೆ ಐತಿ, ಮೂರು ಹೆಂಗೆ ಹೋಗುತ್ತೆ, ದೊಡ್ಡದ್ ಬೇಕಿಲ್ಲಿ ಅಂತ. ನಾನು ನಾನು ಅದನ್ನೇ ತಪ್ಪು ಮಾಡಿರೋದಲ್ಲಿ ನಿಮಗೆ ಗೊತ್ತಾಗ್ಲಿ ಅಂತ
ಸರ್, ಅಲ್ಲಿನೂ ಅದನ್ನು ಸರ್ ಪರಮಾಣ ಮಾಡಿರೋದನ್ನು ತಪ್ಪು.
ಸರ್ ಇಲ್ಲ ಸರ್ ಸರ್.
ನಾನು ಅದನ್ನ ಹೇಳ್ತಾ ಇರೋದು, ಎಲ್ಲ ತಪ್ಪು ಬರ್ತಿದ್ದೀನಿ ಅಂತ. ಒಬ್ರಾದ್ರೂ ಹೇಳಿದ್ರ ನಿಮ್ ಲೆಕ್ಕ ತಪ್ಪಿದೆ, ನೀವು ಹೇಳ್ದಂಗೆ ಒಬ್ರಾದ್ರೂ ಹೇಳಿದಿರಾ? ಇಲ್ಲಿ ಕೊನೆಯ ಸಂಖ್ಯೆ ದೊಡ್ಡದಿದ್ರೆ ಇದು ಮೈನಸ್ ಮಾಡಕ್ ಬರ್ತದೆ, ಕೂಡ್ಬೇಕಾದ್ರೆ ಹೆಂಗಿದ್ರೆ ಇಲ್ಲಿ ನಡೀತದೆ. ಒಬ್ರು ಹೇಳಿಲ್ಲ. ಬರೀ ಬರೀ ಒಂದು ಎಕ್ಸಾಂಪಲ್ ಬರೀ, ಹೆಂಗಿರ್ಬೇಕು ಲೆಕ್ಕ, ಕಳೆಯೋ ಲೆಕ್ಕ ಹೆಂಗಿರ್ಬೇಕು. ಹಾ ಬರೀ. ಈ ಥರ ಹುಡುಗರು ಬೇಕು ನನಗೆ. ಹಿಂಗೆ ಕೆಲಸ ಬರೆದ್ರೆ ಸೆಂಟ್ರ್ ಸೆಂಟ್ರ್ ಮಾತಾಡೋರಲ್ಲ.
ನಾನು ಬರೆಯೋದೆಲ್ಲ ಸರಿಯಾಗಿರ್ಬೇಕು ಅಂತ ರೂಲ್ಸ್ ಇಲ್ಲ. ನಾನು ಬೇಕು ಅಂತ ತಪ್ಪು ಯಾಕೆ ಬರ್ದೆ ಅಂದರೆ ನೀವು ಎಷ್ಟು ಜನ ಮಾಡ್ತೀರಾ ಲೆಕ್ಕ ಅಂತೇಳಿ. ಏಳು ಆರು ಮೂರು ಎರಡು ಐದು ಮೂರು ಎರಡು ಒಂದು ಅಂದರೆ ಏಳು ಸಾವಿರದ ಆರುನೂರ ಮೂವತ್ತೆರಡು ಐದು ಸಾವಿರದ ಮುನ್ನೂರ ಇಪ್ಪತ್ತೊಂದು. ಮೇಲಿನ ಸಂಖ್ಯೆಯಿಂದ ಕೆಳಗಿನ ಸಂಖ್ಯೆ ಚಿಕ್ಕದಾಗಿದ್ದರೆ ಮಾತ್ರ ನಾವು ಕಳೆಯೋಕ್ಕಾಗುತ್ತೆ. ಇಲ್ಲಿ ಮೂರು ಸೊನ್ನೆ, ಇದಕ್ಕೆ ಬೆಲೆನೇ ಇಲ್ಲ. ನಾನು ಮುನ್ನೂರ ನಲವತ್ತೈದು ಬರ್ತೀನಿ ಕೆಳಗಡೆ. ಅದನ್ನು ಕೂಡೋದೇನೋ ಕಳ್ಸೋದು ಕಳೆಯೋದೇನೋ ಎಲ್ಲ ಮಾಡಿದ್ದೇ ಮಾಡಿದ್ದು. ಹೌದಾ? ಇಷ್ಟು ವರ್ಷ ಕಲ್ತಿದ್ದಕ್ಕೂ ನಾನು ಕಲ್ಸೋದಕ್ಕೂ ಇದೇ ವ್ಯತ್ಯಾಸ. ಅದನ್ನು ಹೇಳ್ತಾ ಇರೋದು ನಿಮಗೆ. ನಾನು ಪಾಠ ಮಾಡಕ್ಕೆ ಬಂದಿಲ್ಲ ಇಲ್ಲಿ. ನಿಮ್ಮ ತಲೆಯಲ್ಲಿ ಏನಿಲ್ಲ ಅದನ್ನು ನಾನು ಅರ್ಥ ಮಾಡಿಸ್ತಾ ಇದ್ದೀನಿ. ಇಲ್ಲೇನಿದೆ, ಇಲ್ಲಿ ಎಂಬತ್ತಿದೆ, ಇಲ್ಲಿ ಎಪ್ಪತ್ತಿದೆ. ನೀವು ಎಪ್ಪತ್ತು ರೂಪಾಯಿ ತಗೊಂಡೋಗಿ ಅಂಗಡಿಯಲ್ಲಿ ಎಂಬತ್ತು ರೂಪಾಯಿ ಚೇಂಜ್ ಕೇಳಿದ್ರೆ ಕೊಡ್ತಾನ ನಾನು. ಎಪ್ಪತ್ತು ರೂಪಾಯಿ ತಗೊಂಡೋದ್ರಿ, ಐವತ್ತು ರೂಪಾಯಿ ಏನೋ ಸಹ ಐಟಮ್ ತಗೊಂಡ್ರಿ ರೇಷನ್ ಅಂಗಡಿಯಲ್ಲಿ ಏನೋ ಬೇರೆ ಬೇರೆ ದಿನಸಿ ಐಟಮು, ಅವ್ನಿಗೆ ಮೂವತ್ತು ರೂಪಾಯಿ ವಾಪಸ್ ಕೊಡಿದ್ರೆ ಕೊಡ್ತಾರ? ಏ ಇಲ್ಲಿ ನೋಡ, ಆಮೇಲೆ ಬರೀ ಅಂತೆ ಮಾಡ್ಬೇಕಾದ್ರೆ ಮಾಡಲಿಲ್ಲ. ಇಲ್ಲಿ ನೋಡ, ತಗೊಂಬಂದಿದೆ ಎಪ್ಪತ್ತು ರೂಪಾಯಿ, ಎಂಬತ್ತಂದ್ರೆ ಅವ್ನ ತಲೆ ಮೇಲೆ ಹೊಡೆದು ಕಳಿಸ್ತಾನೆ ಅಂಗಡಿಯನ್ನು. ಹಂಗಂದ್ರೆ ಎಪ್ಪತ್ತರಲ್ಲಿ ಎಂಬತ್ತು ಹೋಗುತ್ತಾ?
ಇಲ್ಲ ಸರ್.
ಹೋಗಲ್ಲ, ಲೆಕ್ಕ ತಪ್ಪು. ಇಲ್ಲಿವಾ, ಇಲ್ಲೆಲ್ಲಿದೆ? ಇಲ್ಲಿ ಮೂರು ಸೊನ್ನೆ ಮುನ್ನೂರ ನಲವತ್ತೈದು. ಇದನ್ನೊಂದ್ಸರಿ ಬರ್ಕೊಂಡು ನಾನು. ಹಾ, ಎರಡು ಆರು ಏಳು ಮೂರು ಐದು ಆರು ಮುನ್ನೂರ ಐವತ್ತಾರಿದೆ. ಇದು ಮ್ಯಾಲಿರ್ಬೇಕಾಗಿತ್ತು.
ಹ್ಞೂ ಸರ್.
ಕೂಡೋದು ಹೆಂಗಿದ್ರೆ ಓಕೆ, ಕೂಡ್ಬೋದು. ಕಳಿಬೇಕಂದ್ರೆ ಇದು ಮ್ಯಾಲೆ ಇರಬೇಕು, ಇದು ಕೆಳಗಿರ್ಬೇಕು.
ಸರ್.
ಅದನ್ನೇ ನಾನು ಹೇಳ್ತಾ ಇರೋದು. ಅಂದ್ರೆ ನಿಮಗೆ ಎಷ್ಟು ಬುದ್ಧಿವಂತಿಕೆ ಇದೆ, ಎಷ್ಟು ಚುರುಕಿದ್ದೀರಿ, ಏನ್ ಬರೀತಾ ಇದ್ದೀನಿ ಅದನ್ನೇ ಹೇಳೋದು. ಪಕ್ಕದಲ್ಲಿ ಮಾತ್ರ ಇದೆಲ್ಲ ನಿಮ್ಗೆ ಅರ್ಥ ಇಲ್ಲ. ನಾನು ಬರಿಬೇಕಾದ್ರೇನೆ ನೀವು ಸೂಕ್ಷ್ಮ ನೋಡಿ ಗೊತ್ತಾಗುತ್ತೆ. ಅವ್ನು ಹೇಳಿದ್ನಲ್ಲ, ಆ ಪಾಯಿಂಟ್ ನಿಮ್ಮ ತಲೆಯಲ್ಲಿ ಇದ್ದಿದ್ರೆ ಮೊದಲನೇ ಅಕ್ಷರ ದೊಡ್ಡದಿತ್ತಂದ್ರೆ ಇಲ್ಲಿ ಯಾರು ಬರ್ತಾನೆ ಇರ್ಲಿಲ್ಲ ನೀವು ಇಲ್ಲಿ ಲೆಕ್ಕ ಮಾಡಕ್ಕೆ. ಇಲ್ಲ ಅಲ್ಲೇ ನಿಂತ್ಕೊಂಡು ಕೇಳ್ತಾರೆ, ಸರ್ ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕಾದ್ರೂ ಬರ್ಲಿ, ಬೇಡ ಇಲ್ಲಿ ಮೂರಾದ್ರೂ ಬರಬೇಕು, ಹಂಗಾರೆ ನಾನು ಲೆಕ್ಕ ಮಾಡ್ತೀನಿ, ಇದು ಲೆಕ್ಕ ತಪ್ಪಿದೆ, ಹಂಗೆ ಮಾತಾಡ್ಬೇಕು. ಆವಾಗ ನಿಮಗೆ ಸ್ವಲ್ಪ ತಲೆ ಬುದ್ಧಿ ಐತೆ, ಏನೋ ತಲೆ ಕೆಲಸ ಮಾಡ್ತಾ ಇದೆ ಅಂತ. ಇಲ್ಲಿ ಯಾಕೆ ಮೂರಿದ್ರು ನಡೀತದೆ ಅನ್ನೋದಕ್ಕೆ ನಾನು ತೋರಿಸ್ತೇನೆ ಯಾಕೆ ಅಂತ. ಮೂರು ಸೊನ್ನೆ ಸೊನ್ನೆ ಆಯ್ತಾ?
ಮೂರು ಸೊನ್ನೆ ಸರ್. ಮೂರು ನಾಲ್ಕು ಐದು.
ಇರೋ ಇಲ್ಲಿ ಮುನ್ನೂರ ನಲವತ್ತೈದು ಇದೆ. ಇದನ್ನ ನಾವು ಚೇಂಜ್ ಮಾಡ್ಬೋದು. ಹೆಂಗ್ ಮಾಡ್ಬೋದು?
ಎರಡು.
ಮೂರು ಮೂರು ಸೊನ್ನೆ ಸೊನ್ನೆ ಇದೆ ಅಲ್ವಾ? ಇಲ್ಲಿ ಮೂರು ಮಾಡಿದ್ರು ಬರಲ್ಲ, ಇಲ್ಲ ಸೊನ್ನೆ ಇದೆ. ಇದು ಒಂಬತ್ತು ಮಾಡಿದ್ರೆ ಹಿಂಗ್ ಮಾಡ್ಬೋದು.
ಹೌದು ಸರ್.
ಒಂಬತ್ತು ಮಾಡಿದ್ರೆ ಇಲ್ಲಿ ಮೂರು ಬರಲ್ಲ ಮತ್ತೆ.
ಹೌದು ಸರ್, ಬರಲ್ಲ.
ಅದಾಯ್ತಾ? ಯಾಕಂದ್ರೆ ನೀನು ಇಲ್ಲಿ ದಸ್ಕ ತಗೊಂಡ್ರೆ ಎರಡಾಗ್ಬಿಡ್ತದೆ ಅದು.
ಲೆಕ್ಕ ಒಂದು ವರ್ಷ ಬೇಕಾಗಿಲ್ಲ ಕಲಿಯೋಕೆ, ಇಂಥ ಚಿಕ್ಕ ಚಿಕ್ಕ ಟ್ರಿಕ್ಸ್ ಕಲ್ತ್ರೆ ಸಾಕು. ನೋಡಿ ಇಲ್ಲಿ ಇಲ್ಲಿ ಏನೋ ಒಂದು ಬರೀತೀನಿ ಅನ್ಕೋ, ಎರಡು ಆರು ಅಂತ ಬರೀತೀನಿ ಅಂತ, ಆಯ್ತಾ? ಇದು ಬರೆದ್ರೆ ಆಗುತ್ತೆ. ಹೆಂಗಾಗತ್ತೆ? ಆರಲ್ಲಿ ಮೂರು ಹೋದ್ರೆ, ಒಂಬತ್ತರಲ್ಲಿ ಆರು ಹೋದ್ರೆ ಮೂರು. ಆದ್ರೆ ಇಲ್ಲಿ ದಶಕ ಬೇಕು. ಇಲ್ಲಿ ನಾವಿಲ್ಲಿ ದಶಕಕ್ಕೆ ಬಂದಾಗ ಆಟೋಮೆಟಿಕ್ ಮತ್ತೆ ಎರಡಾಗುತ್ತೆ, ಮತ್ತೆ ರಾಂಗ್. ಯಾಕೆ ರಾಂಗ್ ಅಂದ್ರೆ ಇದು ಮುನ್ನೂರಿದೆ, ಇಲ್ಲಿ ಮುನ್ನೂರ ಇಪ್ಪತ್ತಾರು ಇದೆ ಸಂಖ್ಯೆ. ಇಪ್ಪತ್ತಾರು ಜಾಸ್ತಿ ಇದೆ ತಾನೆ? ಅದ್ ಹೆಂಗ್ ಕಳೀತದೆ?
ಮೇಲಿನ ಸಂಖ್ಯೆಗಿಂತ ಕೆಳಗಿದ್ದ
ಕಳೆಯೋದಿಲ್ಲ. ಹಾ,
ನಾಲ್ಕಿದ್ರು ಪರವಾಗಿಲ್ಲ ಸರ್, ಒಂದು ಲಕ್ಷ ತಗೊಂಡು.
ಅಂದ್ರೆ ಕಳೆಯೋದಂದ್ರೆ ಏನು? ಈಗ ಏನ್ ಅರ್ಥ ಆಯ್ತು ಕಳೆಯೋದಂದ್ರೆ?
ಸರ್, ಅದು ದೊಡ್ಡ ಸಂಖ್ಯೆ ಮೇಲೆ ಇರ್ಬೇಕು, ಚಿಕ್ಕ ಸಂಖ್ಯೆ ಕೆಳಗಡೆ ಇರ್ಬೇಕು ಸರ್.
ಮೊದಲ ದೊಡ್ಡದಾಗಿ
ಒಬ್ರು ನಿಂತ್ಕೊಂಡು ಹೇಳ, ಎಲ್ಲಿರ್ಬೇಕು ದೊಡ್ಡ ಸಂಖ್ಯೆ?
ಮೇಲ್ಗಡೆ.
ನಿಂತ್ಕೊಂಡ್ಬೇಕು.
ದೊಡ್ಡ ಸಂಖ್ಯೆ
ಛೇದ ಎಲ್ಲಿ ಬರುತ್ತೆ ಗೊತ್ತಾ?
ಅಂಶದಲ್ಲಿ ಬರ್ಬೇಕು.
ಅಂಶ ಎಲ್ಲಿ ಬರುತ್ತೆ ಗೊತ್ತಾ? ಬೈಲಿ ಛೇದ ಮತ್ತು ಅಂಶ ಅಂತ ಯಾಕೆ ಕರೀತಾರೆ?
ಸರ್.
ಬಾ ಬರುತ್ತೆ ತೋರ್ಸ್ಬಾ, ಬಾ ಬರುತ್ತೆ ಬಾ, ರಾಂಗ್ ಆದ್ರೂ ಪರವಾಗಿಲ್ಲ. ನೋಡ, ಆ ವಿಷಯ ಆದ್ರೂ ಗೊತ್ತಿದೆ ಅಲ್ಲ, ಛೇದ ಅಂಶ ಅಂದ್ರೆ ಏನು ಅಂತ. ಛೇದ ಅಂದ್ರೆ ಏನು, ಅಂಶ ಅಂದ್ರೆ ಏನು, ಅದು ಎಲ್ಲಿ ಬರೀಬೇಕು, ಯಾಕೆ ಬರ್ತದೆ, ಎಲ್ಲಿ ಬರ್ತದೆ, ಬರೀ ನೋಡೋಣ. ಬರೀ ಇಲ್ಲಿ ಬರೀ. ಛೇದ ಮತ್ತು ಅಂಶನ ನಾವೆಲ್ಲಿ ಉಪಯೋಗಿಸ್ತೀವಿ? ಇರೋ ಅವ್ನ್ ಮುಗಿಲಿ ಇರ, ಗುಂಪಲ್ಲಿ ಮಾತಾಡಿದ್ರೆ ನಾನು ಅಲೋ ಮಾಡಲ್ಲ.
ಭಾಗಲಾಬ್ಧ ರಾಶಿ.
ಒಬ್ಬೊಬ್ರು ಬಂದು ಮಾತಾಡೋದ್ಕಿಂತ ಇಲ್ಲಿ ಬಂದು ನಿಂತ್ಕೊಂಡ್ ಮಾಡಿ, ಮಾತಾಡ್ಬೇಡಿ ಯಾರು. ಬರ್ರಿ, ನಾನು ಬೇಕಾದ್ರೆ ಅವಕಾಶ ಕೊಡ್ತೀನಿ. ಯಾವ್ದು ಅಂಶ, ಯಾವ್ದು ಛೇದ?
ಸರ್, ಅಂಶ ಏಳು ಛೇದ ಆರು ಸರ್.
ಹಾ, ಇಲ್ಲಿ ಯಾವ್ದು ದೊಡ್ಡದಿರ್ಬೇಕಾಗಿತ್ತು?
ಅಂಶ ಸರ್.
ದೊಡ್ಡದಿದೆ ಅಲ್ಲ ಆಲ್ರೆಡಿ ಅಂಶ. ಯಾವ್ದು ದೊಡ್ಡದಿರ್ಬೇಕಾಗಿತ್ತು ಕಳೆಯೋದಕ್ಕೆ?
ಕಳೆಯೋದೈತೆ ಸರ್, ಅಂಶನೇ ದೊಡ್ಡದು.
ಕರೆಕ್ಟಾ? ಈಗ ಏಳು ದೊಡ್ಡದಿದ್ರೆ ಏಳರಲ್ಲಿ ಆರು ಹೋದ್ರೆ ಒಂದು ಮಾಡ್ಬೋದು. ಅದೇ ಆರು ಮ್ಯಾಲೆ ಹೋಗ್ಬಿಟ್ರೆ ಕಳೆಯೋಕ್ಕಾಗಲ್ಲ.
ಕಳೆಯಕ್ಕ
ಅದಕ್ಕೆ ಅವ್ನು ಹೇಳಿದ್ದು ಅಂಶ ಯಾವಾಗಲೂ ದೊಡ್ಡದಾಗಿರ್ಬೇಕು, ಛೇದ ಚಿಕ್ಕದಾಗಿರ್ಬೇಕು.
ಛೇದ ಚಿಕ್ಕ.
ಗೊತ್ತಾಯ್ತಲ್ಲ? ಹಾ, ಏಳು ವರ್ಷ ಇದನ್ನು ಕಲ್ತಿಲ್ಲ ನೀವು, ಇನ್ನ ಈಗ ಕಲಿತಾ ಇದ್ದೀರಿ. ಅದೇ ನಾನು ಹೇಳ್ತಾ ಇರೋದು, ಸೂಕ್ಷ್ಮ ಕಲಿಬೇಕು. ಗಣಿತ ಗಣಿತ ಕಷ್ಟ ಅಲ್ಲ, ಗಣಿತ ತಿಳ್ಕೊಳೋದು ಕಷ್ಟ. ಟ್ರಿಕ್ಸ್ ತಿಳ್ಕೊಳ್ಬೇಕಷ್ಟೇ. ಹಂಗಾಗಿ ಯಾವ್ದು ಲೆಕ್ಕನೂ ಕರೆಕ್ಟ್ ಆಗಿಲ್ಲ, ಎಲ್ಲ ತಪ್ಪು. ಯಾಕೆ ತಪ್ಪು? ಅಂಶ ಏಳಿದೆ, ಅಂಶ ಎರಡಿದೆ, ಮೂರಿದೆ, ತಪ್ಪು.
ಛೇದ ಮೂರು.
ಆಯ್ತಾ? ಒಂದು ಎರಡು ತಪ್ಪು. ಇಲ್ಲಿ ಸೊನ್ನೆ ಮೂರು ತಪ್ಪು. ಆಯ್ತಾ? ಇಲ್ಲಿ ಸೊನ್ನೆ ಏಳು. ಹಾ, ಎಲ್ಲ ಮುಗಿದ್ಮೇಲೆ ಹೋಯ್ತು. ಎಷ್ಟೋ ಒಂದು ಪಾಠ ಮಾಡಿದ್ರು. ಅರ್ಥ ಆಯ್ತಾ? ಯಾರಿಗೆ ಅರ್ಥ ಆಗಿಲ್ಲ?